ಅದಕ್ಕೆ ಯಾವುದಕ್ಕೆ ಆದ್ಯತೆ ಕೊಡಬೇಕು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ದೇಶ ಸುಭಿಕ್ಷವಾಗಿರ್ಬೇಕು, ದೇಶ ಯಾವುದೇ ಒಂದು ವ್ಯವಸ್ಥೆಯಲ್ಲೂ ಕೂಡ ನಾವು ಅಭಿವೃದ್ಧಿಯಲ್ಲಿ ಕಡಿಮೆ ಆಗಬಾರ್ದು ಅನ್ನೋದು ರಾಷ್ಟ್ರದ ಪ್ರಧಾನಿಗಳ ಆಶಯ ಆಗಿದೆ. ಮತ್ತು ಏನು ಭಾರತ ಪಾಕಿಸ್ತಾನದಿದೆ, ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಎಲ್ಲವನ್ನು ಕೂಡ ಕೊಡ್ತಾ ಇದ್ದೀವಿ. ಅದ್ರ ಬಗ್ಗೆ ಯಾರೇನು ಮಾತಾಡ್ತಾರೆ ಮತ್ತೊಂದು ಮಾತಾಡ್ತಾರೆ ಅನ್ನೋದು ನಮ್ಮ ಒಳಗಡೆ ಇರ್ತಕ್ಕಂಥ ಅಂತರದ ಕೆಲವು ವಿಚಾರಗಳನ್ನು ಯಾರು ಮಾತಾಡ್ತಾರೆ ಅವರು ಕೂಡ ದೇಶದ ವ್ಯವಸ್ಥೆ ಬಂದಾಗ ವ್ಯವಸ್ಥಿತವಾಗಿ ಕೈ ಜೋಡಿಸಿದ್ದಾರೆ, ಅದನ್ನು ಮುಂದುವರಿಸೋದು ಒಳ್ಳೆಯದು ಅಂತ ನನ್ನ ಅನುಭವದ ಮಾತು.
ಸರ್, ಈಗ ಅವ್ರ ಅವ್ರ.
140 ಕೋಟಿ ಜನಸಮೂಹ ಇದೆ. ಈ ದೇಶದ ಅವಿಭಾಜ್ಯ ಅಂಗವಾಗಿ ಜೀವನ ಮಾಡ್ತಕ್ಕಂಥದಕ್ಕೆ ಭಾರತೀಯರ ಸಾರ್ವಭೌಮನಿಗೆ ಯಾವುದೇ ತರಹದಲ್ಲಿ ಧಕ್ಕೆ ಬಂದಾಗ ಅದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥದಕ್ಕೆ ನಾವು ಸನ್ನದ್ಧರಾಗಿದ್ದೀವಿ ಅನ್ನೋ ಒಂದು ಸಂದೇಶವನ್ನು ಕೊಡ್ತಕ್ಕಂಥದಕ್ಕೆ ಇವತ್ತು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನ ಪ್ರತಿಯೊಬ್ಬರು ಕೂಡ ಅದರೊಳಗೆ ಇನ್ವಾಲ್ವ್ ಆಗಿ, ಇದಕ್ಕೆ ಯಾವುದೇ ಪಾರ್ಟಿ ಇಲ್ಲ, ಪಕ್ಷ ಇಲ್ಲ, ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಈ ಒಂದು ತೀರ್ಮಾನಕ್ಕೆ ಬೆಂಬಲವಾಗಿ ತಿರಂಗ ಯಾತ್ರೆ ನಡೀತಿದೆ.